ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ವಿಶ್ವರತ್ನ dr.Baba Saheb ambedkar ಅವರ 134ನೇ ಜನ್ಮ ದಿನಾಚರಣೆಯನ್ನ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ ವತಿಯಿಂದ ಆಯೋಜಿಸಲಾಗಿತ್ತು. dr.Baba Saheb ambedkar ಅವರ ಮೂರ್ತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಪುಷ್ಪ ನಮನವನ್ನ ಸಲ್ಲಿಸಲಾಯಿತು. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗಿಯಾಗಿದ್ದರು. dr.Baba Saheb ambedkar ಅವರ ಭಾವಚಿತ್ರವನ್ನ ಪಟ್ಟಣದಲ್ಲಿ ಮೆರವಣಿಗೆಗೆ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ ಅವರು ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ತಹಶೀಲ್ದಾರರಾದ ಡಾಕ್ಟರ್ ವಿನಯ್ ಹೂಗಾರ, ತಾಲೂಕು ಪಂಚಾಯತ್ ಯಡ್ರಾಮಿ ಮೇಡಂ, ಪುರಸಭೆ ಅಧಿಕಾರಿ ಮೋಹನ್ ಜಾಧವ, ಕೃಷಿ ಅಧಿಕಾರಿ Mahesh Joshi, PSI Ramanagouda Sankanal, crime PSI RS Patil the police, ಸಮಾಜ ಕಲ್ಯಾಣ ಇಲಾಖೆಯ ಮ್ಯಾನೇಜರ್ ಆದ ಹಚಡತ್ ಸರ್, ವಸತಿ ನಿಲಯ ಮೇಲ್ವಿಚಾರಕರಾದ ಕಲ್ಬುರ್ಗಿ ಶಶಿಕಾಂತ್ ಮಲ್ಲಾಡಿ, ಕೋರಿ ಸರ್, ಅನು ಪಾಟೀಲ್ ಮೇಡಂ, ನಾಗರಾಜು ಗುಡಗುಂಟಿ, ಮುಖಂಡರಾದ ಎಸ್ಬಿ ಕಟ್ಟಿಮನಿ, ಮುತ್ತಪ್ಪ ಚಮಲಾಪುರ, ಪರಸು ಕಟ್ಟಿಮನಿ, ನಾಗೇಶ್ ದೊಡ್ಡಮನಿ, ದೇವೇಂದ್ರ ಹಾದಿಮನಿ, ಜೈ ಭೀಮ್ ಮುತ್ತಗಿ, ಮಹೇಶ್ ಚಲವಾದಿ, ಗೋಪಾಲ್ ಕಟ್ಟಿಮನಿ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಗಚ್ಛಾಮಿ.
ತತಿಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತತಿಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಾಂಪಿ ಅದಿನ್ನದಾನಾ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಅದಿನ್ನದಾನ ವೀರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
ಕಾಮೇಸು ಮಿಚ್ಛಾಚಾರ.
ಮಹಾನತೆಯ ಸಾಕಾರ ಮೂರ್ತಿ, ಮಹಾನ್ ಮಾನವತಾವಾದಿ ಬೋಧಿಸತ್ವ ಗೌತಮ ಬುದ್ಧ ಅವರ ಆದೇಶದಂತೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಲು ನಿರ್ಧರಿಸಿ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಅಕ್ಟೋಬರ್ 14ರಂದು ಸುಮಾರು 5 ಲಕ್ಷ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು.
ಅದಕ್ಕಾಗಿ ನಾವೆಲ್ಲರೂ ಇಂದು babasaheb ambedkar ಅವರನ್ನು ಬೌದ್ಧ ಧರ್ಮದ ಸಂಪ್ರದಾಯ, ಪೂಜಾ ವಿಧಿ ವಿಧಾನಗಳೊಂದಿಗೆ ಅವರನ್ನು ಪೂಜಿಸಬೇಕಾಗಿದೆ. ಅದಕ್ಕಾಗಿ ಇಂದು ನಾವು dr babasaheb ambedkar ಅವರನ್ನು ಬೌದ್ಧ ಧರ್ಮದ ಪ್ರಕಾರ ಪೂಜೆ ಮಾಡುವುದರೊಂದಿಗೆ ಅವರ ಜಯಂತಿ ಉತ್ಸವವನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಅದಕ್ಕಾಗಿ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ ಉದ್ದೇಶ ನಮಗೆ ಸಮಾನತೆ ಸಿಗದ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.